R5 ನ್ಯೂಸ್ಗೆ ಸ್ವಾಗತ. ಇದೀಗ ಬಂದ ಸುದ್ದಿ. ಸಂಡೂರು ಪಟ್ಟಣದ ಗುರುಮಟ್ಟಿಯಲ್ಲಿ ಕಾಸಿಂಬಿ ಎನ್ನುವ ವೃತ್ತಿಗೆ ಧರ್ಮಸ್ಥಳ ಸಂಘದ ವಾತ್ಸಲ್ಯದ ಅಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳ ಹುಟ್ಟುಹಬ್ಬದ ದಿನದಂದು ಸುಮಾರು 1.5 ಲಕ್ಷ ರೂಪಾಯಿಯಲ್ಲಿ ನಿರ್ಮಿಸಿದಂಥ ಮನೆಯನ್ನ ಹಸ್ತಾಂತರಿಸಲಾಯಿತು. ಈ ಮನೆಯನ್ನ ಕೊಪ್ಪಳ ಪ್ರಾದೇಶಿಕ ನಿರ್ದೇಶಕರಾದ ಆರ್ ಚಂದ್ರಶೇಖರ್, ಪುರಸಭಾ ಮುಖ್ಯ ಅಧಿಕಾರಿಗಳಾದ ಜಯಣ್ಣ, ಸ್ಥಳೀಯ ಮುಖಂಡರು, ಧರ್ಮಸ್ಥಳದ ಸಂಘದ ಮುಖಂಡರು ಕಾಸಿಂಬಿ ಮನೆಯನ್ನ ಉದ್ಘಾಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಆರ್ ಚಂದ್ರಶೇಖರ್ ಮಾತನಾಡಿ, ಪರಮ ಪೂಜ್ಯರ ನೆರವಿನೊಂದಿಗೆ ರಾಜ್ಯದಾದ್ಯಂತ ನಿರ್ಗತಿಕರಿಗೆ ಮನೆ ನಿರ್ಮಿಸಿಕೊಡುವುದು, ಆರೋಗ್ಯ ವಿಮೆ ಕಾರ್ಡ್ ಮೂಲಕ ವೆಚ್ಚ ಭರಿಸುವುದು, ವಿದ್ಯಾಭ್ಯಾಸದ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು, ಇನ್ನೂ ಹಲವಾರು ಸಾಮಾಜಿಕ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು. ಪುರಸಭಾ ಮುಖ್ಯ ಅಧಿಕಾರಿ ಮಾತನಾಡಿ, ಇಂತಹ ವಯೋವೃದ್ಧರಿಗೆ ಈ ವಯಸ್ಸಿನಲ್ಲಿ ಒಂದು ಸೂರು ಕಲ್ಪಿಸಿಕೊಟ್ಟಿರುವುದು ಒಳ್ಳೆಯ ಕೆಲಸ, ಅವರಿಗೆ ಧನ್ಯವಾದ ತಿಳಿಸಿದರು. KR Kumaraswamy, R5 news, Sandur.
ನಾನು ಕೊಪ್ಪಳ ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕ. ಕಳೆದ ಏಪ್ರಿಲ್ನಿಂದ ಈ ಭಾಗದಲ್ಲಿ ನಾನು ಕರ್ತವ್ಯವನ್ನು ಮಾಡ್ತಾ ಇದ್ದೇನೆ. ಸುಮಾರು 6 ಜಿಲ್ಲೆ ನಮಗೆ ಬರ್ತದೆ. ಅದರಲ್ಲಿ ಬಳ್ಳಾರಿ ಜಿಲ್ಲೆ ಕೂಡ ಒಂದು.
ಈಗ ಮನೆ ನಮ್ಮ ಸಂಡೂರು ತಾಲೂಕಲ್ಲಿ ಎಷ್ಟು ಮನೆಗಳನ್ನು ಕೊಟ್ಟಿದ್ದೀರಿ ಸರ್ ಇದೇ ಥರನೇ?
ಇಲ್ಲ ಇಲ್ಲ, ನಾವು ಈಗ ಕಳೆದ 3 ವರ್ಷದಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ. ನಾವು ಸಾಮಾನ್ಯವಾಗಿ ವರ್ಷಕ್ಕೆ ಒಂದು ಮನೆಯಾಗಿ ನಾವು ಹಸ್ತಾಂತರ ಒಂದು ನಿರ್ಮಾಣ ಮಾಡಿ ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ವರ್ಷಕ್ಕೆ ಒಂದು. ನಮ್ಮಲ್ಲಿ ಕ್ರಮ ಹೇಗೆ ಅಂತ ಹೇಳಿದ್ರೆ, ಒಂದು ಕೆರೆ ಹೂಳೆತ್ತು ಕೆಲಸ ಕೂಡ ಮಾಡ್ತಾ ಇದ್ದೇವೆ. ವರ್ಷಕ್ಕೆ ಒಂದು ಕೆರೆ. ಯಾಕೆ ಇಡೀ ರಾಜ್ಯದಾದ್ಯಂತ ಮಾಡುವ ಕಾರಣ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ವರ್ಷ ಒಂದು ಮನೆಯನ್ನು ಮಾಡಿ, ಕಳೆದ ವರ್ಷ ಸ್ಟಾರ್ಟ್, ಈ ವರ್ಷ ಒಂದು ಮನೆಯನ್ನು ಮಾಡ್ತಾ ಇದ್ದೇವೆ ನಾವು. ಒಂದು ಮನೆ, ಇನ್ನೊಂದು ಅವರಿಗೆ ಮನೆ ಇದ್ದವರಿಗೆ ಶೌಚಾಲಯದ ವ್ಯವಸ್ಥೆ. ಹಾಗಂತ ತೀರಾ ಅನಿವಾರ್ಯತೆ ಇದ್ದರೆ ಇನ್ನೊಂದು ಮನೆ ಕೂಡ ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಅಂಥದ್ದು ನಮಗೆ ಈಗ ಇಲ್ಲಿ ಕಂಡು ಬಂದಿಲ್ಲ. ಕಂಡು ಬಂದರೆ ಖಂಡಿತವಾಗಿಯೂ ಮತ್ತೊಂದು ಮನೆಯನ್ನು ಮಾಡಿಕೊಳ್ಳಲಿಕ್ಕೆ ನಾವು ಸಮರ್ಥರಿದ್ದೇವೆ, ಅದನ್ನು ವ್ಯವಸ್ಥೆ ಮಾಡ್ತೇವೆ. ಮುಂದಿನ ವರ್ಷವೂ ಕೂಡ ಒಂದು ಮನೆ ಮಾಡ್ತೇವೆ. ಅದಕ್ಕೆ ಆ ಕಡೆಗೂ ಕೂಡ ಒಂದು ಮನೆ ಮಾಡಿಕೊಡುವಂಥ ಕೆಲಸ ಇಡೀ ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲಿ ನಡೀತಾ ಉಂಟು.
ಸರ್, ಇದೇ ರೀತಿ ಬಡವರ ಮಕ್ಕಳಿಗೆ ಎಜುಕೇಷನ್ಗೆ ಏನಾದರೂ ಸಹಾಯ ಮಾಡ್ತಾ ಇದ್ದೀರಾ ತಾವು?
ನಮ್ಮಲ್ಲಿ ಸುಮಾರು 52,000 ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೇವೆ ನಾವು. ಸ್ವಸಹಾಯ ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರ ಮಕ್ಕಳು ಟೆಕ್ನಿಕಲ್ ಕೋರ್ಸ್ ಓದುವಂಥ ಸಂದರ್ಭದಲ್ಲಿ, ಅಂದರೆ ವೃತ್ತಿಪರ ಶಿಕ್ಷಣ, ಸಾಮಾನ್ಯವಾಗಿ ಇಂಜಿನಿಯರ್ ಮಕ್ಕಳೇ ಇಂಜಿನಿಯರ್ ಆಗುವುದು, ಡಾಕ್ಟರ್ ಮಕ್ಕಳೇ ಡಾಕ್ಟರ್ ಆಗುವುದು ಅನ್ನೋಂಥ ಮಾತಿದೆ. ಒಬ್ಬ ರೈತನ, ಕೂಲಿ ಕಾರ್ಮಿಕ ಕುಟುಂಬದ ಮಕ್ಕಳು ಕೂಡ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು.